ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಏನಿವತ್ತು ಎರಡ್ ಸಾವಿರದ ಇಪ್ಪತ್ತೈದು ಐದು ವರ್ಷ ಚುನಾವಣೆ ನಡೆದಿರೋದಕ್ಕೆ ನಮ್ಮ ತಾಲೂಕಿನ ಆಡಳಿತ ಮಂಡಳಿ ಕಾಂಗ್ರೆಸ್ ನೇತೃತ್ವದ ಹದಿನ ಹದಿಮೂರು ಸೀಟನ್ನು ಜಯಭೇರಿ ಬಾರಿಸಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ನಮ್ಮ ಕೋಡಿಹಳ್ಳಿ ಸಣ್ಣಪ್ಪನವರ ಸುಪುತ್ರ ಅಂತ ಕೆ ಎಸ್ ಸುರೇಶ್ ಅವರು ಅಧ್ಯಕ್ಷರಾದರು. ಅದ್ರ ಜೊತೆಯಲ್ಲಿ ಮುತ್ಕೂರು ಮುನಿರಾಜ್ ಅವರು ಅವಿರೋಧವಾಗಿ ಉಪಾಧ್ಯಕ್ಷರಾದರು. ಏನೋ ಚನ್ನಬೇಗೌಡರ ಕಾಲದಿಂದ ಸಣ್ಣಪ್ಪ ಅವರು ಆಡಳಿತ ಮಾಡಿಕೊಂಡು ಸುಮಾರು ಹದಿನಾರು ವರ್ಷ ಈ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಮತ್ತು ಇಲ್ಲಿ ಅಧ್ಯಕ್ಷರಾದಂತಹ ಸುರೇಶ್ ಅಣ್ಣವರು ಸುಮಾರು ಮೂವತ್ತು ವರ್ಷ ಜಲಗನಹಳ್ಳಿ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದಲ್ಲಿ ಸೇವೆ ಸಲ್ಲಿಸಿ ಇವತ್ತು ರಾಜ್ಯದ ಫೆಡರೇಷನ್ ಮಾರ್ಕೆಟಿಂಗ್ ಫೆಡರೇಷನ್ ಅಲ್ಲಿ ಈಗ ಹೊಸದಾಗಿ ಅಲ್ಲಿ ನಿರ್ದೇಶಕರಾಗಿ, ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿ ಇವತ್ತು ಈ ಚನ್ನಬೇರೇಗೌಡರ ಜೊತೆಯಲ್ಲಿ ಬಚ್ಚೇಗೌಡರ ಆಶೀರ್ವಾದದಿಂದ ಸಣ್ಣಪ್ಪ ಅವರು, ಬಚ್ಚೇಗೌಡರ ಆಶೀರ್ವಾದದಿಂದ ಸುರೇಶ್ ಅಣ್ಣವರು ಇದಕ್ಕ ಮತ್ತೆ ಇವತ್ತು ಅವರ ಪುತ್ರರಾದಂತ ಎಂ ಎಲ್ ಎ ಅವರು ಮತ್ತೆ ಕೆ ಎನ್ ಎಕ್ಸ್ ಅಧ್ಯಕ್ಷರು ಶರತ್ ಬಚ್ಚೇಗೌಡರು ಇವತ್ತು ಸುರೇಶ್ ಅಣ್ಣವರನ್ನ ಗುರುತಿಸಿ ಮತ್ತೆ ಉಪಾಧ್ಯಕ್ಷರನ್ನ ಮುನಿರಾಜಣ್ಣವ್ರನ್ನ ಗುರುತಿಸಿ ಇವತ್ತು ಬೆಳಗ್ಗೆ ನಡೆದಂತ ಚುನಾವಣೆಯಲ್ಲಿ ಇಬ್ಬರಿಗೂ ಅವಿರೋಧ ಆಯ್ಕೆ ಮಾಡಿರೋದಕ್ಕ ನಾವು ಕೃಷ್ಣಮೂರ್ತಿ ಅಂತ ಎಸ್ ಎಫ್ ಸಿ ಎಸ್ ಅಧ್ಯಕ್ಷರು, ಬಿ ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷರು. ಇವತ್ತು ಬೆಳಗಿನಿಂದ ನಡೆದಂತ ಎಲ್ಲ ಒಂದು ಸುಭದ್ರವಾಗಿ ನಡೆದು ಮುಂದೆ ಅವರು ಈ ಚ- ಈ- ಈ ಅವಿರೋಧ ಆಯ್ಕೆ ಆಗಿರೋದ್ರಿಂದ ಈ ಸೊಸೈಟಿಯನ್ನು ಆಡಳಿತ ಮಂಡಳಿಯನ್ನು ಐದು ವರ್ಷದಿಂದ ಲಾಭದಾಯಕವಾಗಿ ನಡೀಲಿ ಅಂತ ಶುಭ ಕೋರುತ್ತಿದ್ದೇನೆ.
ತಾನೇ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ನಮ್ಮನ್ನ ಅಧ್ಯಕ್ಷರಾಗಿ, ನನ್ನ ಮತ್ತು ಮುನಿರಾಜ್ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಪ್ರಪ್ರಥಮವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂಘದ ಅಧ್ಯಕ್ಷ ನೀವು ಆಗಬೇಕು ಅಂತ ಗುರುತಿಸಿ ಶಾಸಕರಾದ ಶರತ್ ಬಚ್ಚೇಗೌಡರು ನನ್ನನ್ನು ಅಧ್ಯಕ್ಷರಾಗಬೇಕು, ನೀವೇ ಆಗಬೇಕು ಅಂತ ಒತ್ತಾಯ ಮಾಡಿದ್ರು. ಅವರು ಈ ಸಂಸ್ಥೆಗೆ ಸುಮಾರು ನಾನು ಹದಿನೈದು ವರ್ಷದ ಹುಡುಗನಿಂದನೂ ಒಡನಾಟ, ಮುನ್ಸೋಣಪ್ಪನವ್ರ ಅಧ್ಯಕ್ಷರಾಗಿರ್ಬೋದು, ಕೆಂಪಣ್ಣವರಾಗಿರ್ಬೋದು, ಮತ್ತು ರುದ್ರಾರೇದ್ರಾಗಿರ್ಬೋದು, ಹಿಂಗೆ ಅನೇಕ ನಮ್ಮ ತಂದೆಯವರು ಅಧ್ಯಕ್ಷರಾಗಿದ್ದಾಗ ನಾವು ಇಲ್ಲಿ ಬಂದು ಹೋಗ್ತಾ ಇದ್ವಿ. ನಾನು ಎಸ್ ಎಫ್ ಸಿ ಎಸ್ ಅಧ್ಯಕ್ಷನಾದಾಗ ಇಪ್ಪತ್ತೈದು ವರ್ಷ ಆಗಿದೆ. ಆಗ್ಲಿಂದ ಈ ಸಂಸ್ಥೆ ಬಗ್ಗೆ ನಮ್ಮ ಒಡನಾಟ ಇತ್ತು. ಈಗ ಅಧ್ಯಕ್ಷನಾಗಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಈ ಸಂಸ್ಥೆನ ಶಾಸಕರು ಮತ್ತು ನಿರ್ದೇಶಕರುಗಳ ಸಹಕಾರದಿಂದ ರಾಜ್ಯದಲ್ಲಿ ಒಂದು ಈಗಾಗಲೇ ಹೆಸರು ಮಾಡಿರುವಂಥ ಸಂಸ್ಥೆ ಸಂಸ್ಥೆ ಇದು. ಮುಂದೆ ಇನ್ನೂ ಹೆಚ್ಚಿನದಾಗಿ ಸಹಕಾರ ಸಂಘ ಬೆಳೀತದೆ, ತಾಲೂಕ್ ಮಾರ್ಕೆಟಿಂಗ್ ಸೊಸೈಟಿ ಅಂತ ಈ ಸಮ ಈ ಸಂದರ್ಭದಲ್ಲಿ ತಿಳಿಸಿ ನಮಗೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ರಿಗೂ ಹೊಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ ಚುನಾವಣೆ ಚುನಾವಣೆಯಲ್ಲಿ ನನ್ನನ್ನು ಅಡಗಂಡಳ್ಳಿ ಹೋಬಳಿಯ ಪರಿಶಿಷ್ಟ ಜಾತಿ ಅಭ್ಯರ್ಥನಾಗಿ ಮಾನ್ಯ ಈ ತಾಲೂಕಿನ ಶಾಸಕರು ಆದಂಥ ಶರತ್ ಗೌಡರು ಹಾಗೂ ಮಾಜಿ ಸಂಸದರಾದಂಥ ಬಿ ಎನ್ ಬಚ್ಚೇಗೌಡರು, ಏನು ಸಹಕಾರ ಪುರಸ್ಕೃತ ಪುರಸ್ಕೃತ ಒಂದು ಸ್ಥಾನವನ್ನು ಪಡೆದಿರ್ತಕ್ಕಂಥ ಕೋಡಿಹಳ್ಳಿ ಸೊಣ್ಣಪ್ಪನವರು ಹಾಗೂ ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಅಭ್ಯರ್ಥನಾಗಿ ಕಣಕ್ಕಿಳಿಸಿ ಅವಿರೋಧವಾಗಿ ಆಯ್ಕೆ ಮಾಡಿ, ಏನು ಈ ದಿನ ನಡೆದಂತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಏನ್ ನಾನು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದ್ರೂ ಸಹ ಇವತ್ತು ನನ್ನನ್ನ ರಿಸರ್ವೇಶನ್ ಇಲ್ಲ ಅಂದ್ರೂ ನನ್ನನ್ನ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದಂತ ಕೀರ್ತಿ ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ಹಾಗೂ ಮಾನ್ಯ ಶಾಸಕರುಗಳಿಗೂ ಹಾಗೂ ನಮ್ಮ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರಿಗೂ ತಲುಪಬೇಕು ಅಂತ ಹೇಳಿ ಈ ಪತ್ರಕರ್ತರ ಮುಖೇನವಾಗಿ ನಾನು ಈ ತಾಲೂಕಿನ ಜನಾಂಗಕ್ಕೆ ತಿಳಿಸಲು ಇಷ್ಟಪಡ್ತೇನೆ.
ಸಹಕಾರ ಸಂಘದ ಚುನಾವಣೆಯು ಮುಂದಿನ ಐದು ವರ್ಷಗಳಿಗೆ ನಿಗದಿಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತೈದನೇ ಸಾಲಿನ ಈ ಐದು ವರ್ಷಗಳ ಅವಧಿಯ ಚುನಾವಣೆಯ ಚುನಾವಣಾಧಿಕಾರಿಯಾಗಿ ಹೊಸಕೋಟೆ ತಾಲೂಕಿನ ಸಹಕಾರ ಅಭಿವೃದ್ಧಿ ಅಧಿಕಾರಿಗಳ ಮಾಧವರೆಡ್ಡಿ ಸರ್ ವಹಿಸಿಕೊಂಡು ಅವಿರೋಧವಾಗಿ ಎಲ್ಲ ಹದಿಮೂರು ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಇಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ಪ್ರಕ್ರಿಯೆ ಪ್ರಾರಂಭಗೊಂಡು ಇಂದು ಅವಿರೋಧವಾಗಿ ಅಧ್ಯಕ್ಷರಾಗಿ ಸುರೇಶ್ ಅವರನ್ನ, ಉಪಾಧ್ಯಕ್ಷರಾಗಿ ಮುನಿರಾಜು ಅವರನ್ನ ಆಯ್ಕೆ ಮಾಡಿ ಈ ಸುದೀರ್ಘ ಚುನಾವಣೆ ಪ್ರಕ್ರಿಯೆಯನ್ನು ಅವಿರೋಧವಾಗಿ ಸುದಿ ಸುಸೂತ್ರವಾಗಿ ನಡೆಸಿಕೊಟ್ಟಂತ ಚುನಾವಣಾಧಿಕಾರಿಯಾದ ಮಾಧವರೆಡ್ಡಿ ಸರ್ಗೆ ನಮ್ಮ ಸಂಘದ ಪರವಾಗಿ, ಎಲ್ಲ ನಿರ್ದೇಶಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸುಸೂತ್ರವಾಗಿ
ಸರಿನಾ? ಸರಿ.
ಈ ಕಡೆ ಬನ್ನಿ.